ಬೆಂಗಳೂರಿನಲ್ಲಿ ಡಾಕ್ಟರ್ vishnuvardhan ಪುಣ್ಯಭೂಮಿ ಹೋರಾಟದ ಹಿನ್ನೆಲೆಯಲ್ಲಿ ಇವತ್ತು ವಿಷ್ಣು ಅಭಿಮಾನಿಗಳು ಬೃಹತ್ ಪ್ರತಿಭಟನೆಯನ್ನ ಕೈಗೊಂಡಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ವಿಷ್ಣು ಸೇನಾನಿಗಳಿಂದ ಹೋರಾಟವನ್ನ ಮಾಡಲಾಗ್ತಾ ಇದೆ. ಇವತ್ತು ಬೆಳಿಗ್ಗೆ 9ರಿಂದ ಸಂಜೆ 6 ಗಂಟೆವರೆಗೂ ಪ್ರತಿಭಟನೆ ನಡೆಯಲಿದೆ. ಅಭಿಮಾನ್ ಸ್ಟುಡಿಯೋದಲ್ಲಿರುವಂತಹ ಪುಣ್ಯಭೂಮಿಯನ್ನ ಉಳಿಸ್ಕೊಡಿ ಅಂತ ಹೇಳಿ ಅವರು ಪ್ರತಿಭಟನೆಯನ್ನ ಮಾಡಲಿದ್ದಾರೆ. ಪುಣ್ಯಭೂಮಿಗೆ ಪ್ರವೇಶ ನಿರ್ಬಂಧವನ್ನ ಈಗಾಗಲೇ ಬಾಲಣ್ಣ ಕುಟುಂಬ ಮಾಡಿದ್ದಾರೆ. ಪುಣ್ಯಭೂಮಿ ಎದುರು ಅತಿಕ್ರಮಣ ಪ್ರವೇಶ ಅಂತ ಬೋರ್ಡ್ ಅನ್ನ ಹಾಕಲಾಗಿದೆ. ವಿಷ್ಣು ಅಂತ್ಯ ಸಂಸ್ಕಾರ ಮಾಡಿರುವಂತಹ ಜಾಗವನ್ನ ಉಳಿಸಬೇಕು ಅಂತ ಹೇಳಿ ಹೋರಾಟವನ್ನ ಇವತ್ತು ಮಾಡಲಾಗುತ್ತೆ. ರಾಜ್ಯದ ಹಲವು ಜಿಲ್ಲೆಗಳಿಂದ ಈಗಾಗಲೇ ವಿಷ್ಣು ಅಭಿಮಾನಿಗಳು ಆಗಮಿಸಿದ್ದಾರೆ. ಈಗಾಗಲೇ ಗಮನಿಸಬಹುದು, ಮೈಸೂರಿನಲ್ಲಿ ಸರ್ಕಾರದಿಂದ ವಿಷ್ಣು ಸ್ಮಾರಕವನ್ನ ನಿರ್ಮಾಣ ಮಾಡಲಾಗಿದೆ. ಆದ್ರೆ ಅಭಿಮಾನ್ ಸ್ಟುಡಿಯೋದಲ್ಲಿ ವಿಷ್ಣು ಅವರ ಅಂತ್ಯ ಸಂಸ್ಕಾರವನ್ನ ಮಾಡಲಾಗಿತ್ತು. ಹಾಗಾಗಿ ಈ ಅಂತ್ಯ ಸಂಸ್ಕಾರ ಮಾಡಿರುವಂತಹ ಜಾಗವನ್ನ ಉಳಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಹೋರಾಟವನ್ನ ಮಾಡಲಾಗ್ತಾ ಇದೆ. ಅದರ ಜೊತೆಗೆ ಅಭಿಮಾನ್ ಸ್ಟುಡಿಯೋವನ್ನ ಕಮರ್ಷಿಯಲ್ ಮಾಡುವಂತ ಹುನ್ನಾರ ನಡೀತಾ ಇದೆ ಅನ್ನುವಂಥ ಆರೋಪವೂ ಕೂಡ ಒಂದ್ ಕಡೆ ಕೇಳಿ ಬಂದಿದೆ. ಈ ನಿಟ್ಟಿನಲ್ಲಿ ಈಗ ವಿಷ್ಣು ಅಭಿಮಾನಿಗಳು ಪ್ರತಿಭಟನೆಗೆ ಮೊರೆ ಹೋಗಿದ್ದಾರೆ. ಪುಣ್ಯಭೂಮಿಯ ಎದುರು ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಜೊತೆಗೆ ಪುಣ್ಯಭೂಮಿ ಎದುರು ಅತಿಕ್ರಮಣದ ಬೋರ್ಡ್ ಅನ್ನು ಕೂಡ ಬಾಲಣ್ಣ ಕುಟುಂಬ ಹಾಕಿದೆ. ಹಾಗಾಗಿ ಫ್ರೀಡಂ ಪಾರ್ಕ್ನಲ್ಲಿ ವಿಷ್ಣು ಸೇನಾನಿಗಳು ಇವತ್ತು ಹೋರಾಟವನ್ನ ಮಾಡ್ತಾರೆ. ಬೆಳಿಗ್ಗೆ 9ರಿಂದ ಸಂಜೆ 6 ಗಂಟೆವರೆಗೂ ಈ ಪ್ರತಿಭಟನೆ ನಡೆಯಲಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕೀರ್ತಿ. ಕೀರ್ತಿ, ಇವತ್ತು ಅಭಿಮಾನಿಗಳು ಅಂದ್ರೆ ವಿಷ್ಣು ಸೇನಾನಿಗಳಿಂದ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಅವರ ಪ್ರಮುಖವಾದಂತಹ ಒಂದು ಬೇಡಿಕೆ ಅಂತ ಹೇಳಿದ್ರೆ ಅಂತ್ಯ ಸಂಸ್ಕಾರ ಆಗಿರುವಂತಹ ಜಾಗವನ್ನ ಉಳಿಸ್ಕೊಳ್ಬೇಕು ಅಂತ ಹೇಳಿ ಯಾವ ನಿಟ್ಟಿನಲ್ಲಿ ರೂಪುರೇಷೆಯನ್ನ ಹಾಕೊಂಡಿದ್ದಾರೆ?
ಈಗಾಗಲೇ vishnuvardhan ಅವರ ಅಭಿಮಾನಿಗಳು ಈ ಕುರಿತು ಹಿಂದೆನೆ ಚರ್ಚೆ ಮಾಡಿದ್ರು. ಅಂದ್ರೆ ಮೈಸೂರಿನಲ್ಲಿ ಸ್ಮಾರಕ ಆಗೋಕ್ಕೂ ಮುಂಚೆ ಸಹ ಮಾತನಾಡಿದ್ರು. ಈ ಪುಣ್ಯಭೂಮಿ ಏನಿದೆ ಉತ್ತರಳ್ಳಿ ಅಲ್ಲಿ ಇರುವಂತಹ ಡಾಕ್ಟರ್ vishnuvardhan ಅವರ ಪುಣ್ಯಭೂಮಿ, ಅಭಿಮಾನ್ ಸ್ಟುಡಿಯೋದಲ್ಲಿರುವಂತಹ ಈ ಪುಣ್ಯಭೂಮಿನ ನಮ್ಗೆ ನೀವು ಕೊಡ್ಲೇಬೇಕು, ಯಾಕಂದ್ರೆ ಪ್ರವೇಶ ಆದ್ರೂ ಮಾಡ್ಲೇಬೇಕಾಗುತ್ತೆ ಅಂತ ಒಂದು ಮಾತನ್ನ ಅವ್ರ ಬೇಡಿಕೆಯನ್ನ ಸರ್ಕಾರ ಮುಂದೆನೂ ಇರ್ಬಹುದು ಅಥವಾ ಕುಟುಂಬದವರೆಗೂ ತಿಳಿಸಿರ್ತಾರೆ. ಆದ್ರೆ ಕುಟುಂಬದವರು ಇರಬಹುದು ಈ ವಿಚಾರವಾಗಿ ಏನು ಮಾತನಾಡಿರುವುದಿಲ್ಲ. ಸ್ಮಾರಕ ಆಯ್ತು ಅನ್ನೋ ಒಂದು ಖುಷಿನಲ್ಲಿ ಅವ್ರು ಇವಾಗ ಆರಾಮಾಗಿ ಇದ್ದಾರೆ. ಜೊತೆಗೆ ಇಲ್ಲಿರುವಂತಹ ಅಭಿಮಾನಿಗಳು, ಬೆಂಗಳೂರು ಹತ್ರದಲ್ಲಿರುವಂತಹ ಅಭಿಮಾನಿಗಳಿಗೆ ಉತ್ತರಳ್ಳಿ ಬಹಳಷ್ಟು ಹತ್ರ ಆಗುತ್ತೆ. ಜೊತೆಗೆ ತುಂಬಾ ಕನೆಕ್ಟ್ ಆಗಿದೆ ಡಾಕ್ಟರ್ vishnuvardhan ಅವರ ಆ ಒಂದು ಸಮಾಧಿ ತುಂಬಾ ಕನೆಕ್ಟ್ ಆಗಿದೆ. ಈಗಷ್ಟೇ ಈಗೆಲ್ಲ ಅಭಿಮಾನಿಗಳು ಏನಾದ್ರೂ ವಿಶೇಷತೆ ಇತ್ತು ಡಾಕ್ಟರ್ vishnuvardhan ಅವರನ್ನ ಒಂದು ನೆನಪಿಸ್ಕೊಂಡು ಹೋಗ್ಬೇಕು ಅನ್ನೋ ತರ ಇದ್ರೆ ಉತ್ತರಳ್ಳಿನೇ ಕನೆಕ್ಟ್ ಆಗುತ್ತೆ ಅವ್ರಿಗೆ. ಹಾಗಾಗಿ ಈ ಒಂದು ಪ್ರವೇಶ ಕೂಡ ಅವರು ನಿರ್ಬಂಧವನ್ನ ಮಾಡಿದ್ದಾರೆ. ಹೀಗಾಗಿ ಆ ಒಂದು ಬೇಡಿಕೆನ ಇಟ್ಟಿದ್ದಾರೆ, ನೀವೇನಾದ್ರೂ ಆ ಜಾಗ ಕೊಡ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ಸರ್ಕಾರ ಆದ್ರೂ ನಮ್ಗೆ ಈ ಮಧ್ಯದಲ್ಲಿ ಪ್ರವೇಶ ಮಾಡ್ಬೇಕು. ಸರ್ಕಾರ ಏನ್ ಹೇಳುತ್ತೆ ಆ ಪೂರ್ತಿ ಅಮೌಂಟ್ ಏನಿದೆ ಅದನ್ನ ಬೇಕಂದ್ರೆ ನಾವು ಫ್ಯಾನ್ಸ್ ಏನಿದೀವಿ ಆ ಸಂಘದವರೆಲ್ಲ ಸೇರಿ ಆ ಅಮೌಂಟ್ ನ ಕೊಡ್ತೀವಿ. ಆ ಭೂಮಿ ಮಾತ್ರ ಬೇಕೇ ಬೇಕು, ಅದನ್ನ ನೀವು ನಿರ್ಬಂಧ ಮಾಡಂಗಿಲ್ಲ, ಅದು ಸದಾ ಕಾಲ ಓಪನ್ ಇರ್ಬೇಕು, ನಾವು ಪೂಜೆ ಮಾಡ್ಬೇಕು. ಪ್ರತಿನಿತ್ಯ ಬೆಳಗ್ಗೆ ಬಂದು ಅಲ್ಲಿ ಅಭಿಮಾನಿಗಳು ಸೇರಿ ಪೂಜೆಯನ್ನು ಮಾಡ್ತಿದ್ರು. ಆದ್ರೆ ಈಗ ಪೂಜೆ ಕೂಡ ಸ್ಟಾಪ್ ಆಗಿದೆ.
Okay
ಹೀಗಾಗಿ ವೀರಕಪುತ್ರ ಅನ್ನುವಂಥವರು vishnuvardhan ಸೇನಾ ಅಭಿಮಾನಿಯ ಒಂದು ಅಧ್ಯಕ್ಷರಾಗಿದ್ದಾರೆ. ಸೊ ಹೀಗಾಗಿ ಅವರ ನೇತೃತ್ವದಲ್ಲಿ ಇವತ್ತು ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಅಂದ್ರೆ ಶಾಂತವಾಗಿಯೇ ಪ್ರತಿಭಟನೆಯನ್ನ ಮಾಡ್ತೀವಿ ಅನ್ನುವಂಥದ್ದನ್ನು ಸಹ ಹೇಳಿದ್ದಾರೆ ವೀರಕಪುತ್ರ ಅವರು.
okay, thank you Keerthi. ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.